ನಾನೀಗ ಬಂದಿರೋದು ಭೀಂಬೆಟ್ಕ. ಇದು 8ನೇ ತರಗತಿ ಪುಸ್ತಕದಲ್ಲಿ ಬೆಂಬಿಟ್ಕ ಅಂತ ಪ್ರಸ್ತಾಪ ಮಾಡಿದ್ದಾರೆ. ಇದರ ನಿಜವಾದ ಹೆಸರು ಭೀಂಬೆಟ್ಕ. ಈ ಭೀಂಬೆಟ್ಕದ ವಿಶೇಷತೆ ಏನಂದರೆ, ಮಾನವ ಶಿಲಾಯುಗದ ಕಾಲದಲ್ಲಿ ಹೇಗೆ ಬದುಕ್ತಿದ್ದ ಎಂಬುದಕ್ಕೆ ಇಲ್ಲಿ ಆಧಾರಗಳು ನಮಗೆ ದೊರೆತಿದೆ. ಅದು ಕೂಡ ಶಿಲಾಯುಗದ ಕಾಲದಲ್ಲಿ ಮಾನವ ಬಿಡಿಸಿರುವಂಥ ಹಲವಾರು ಚಿತ್ರಗಳು, ವರ್ಣಚಿತ್ರಗಳು ಕೂಡ ಇಲ್ಲಿದ್ದಾವೆ. ಇವತ್ತಿಗೂ ಕೂಡ ಹಾಳಾಗ್ದೇ ಹಾಗೆ ಇದ್ದಾವೆ. ಇಲ್ಲಿ ಸುತ್ತಮುತ್ತಲು ಇರುವಂಥದ್ದು ಒಂದು ರೀತಿಯ ಕಲ್ಲಿನ ಬೆಟ್ಟಗಳು ಅಂತ ಹೇಳ್ಬೋದು. ನೈಸರ್ಗಿಕವಾಗಿ ನಿರ್ಮಾಣವಾಗಿರುವಂತಹ ಕಲ್ಲುಗಳನ್ನು, ಶಿಲೆಗಳನ್ನು ಇಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಇದು ಸುಮಾರು ಕೆಲವೊಂದಿಷ್ಟು ಮಾನವನ ಬಳಸ್ತಾ ಇದ್ದಂತಹ ವಸ್ತುಗಳು ಹೀಗಿದ್ವು ಎಂಬುದರ ಬಗ್ಗೆ ಮತ್ತು ಮಾನವ ಯಾವ ರೀತಿ ಬದುಕ್ತಾ ಇದ್ದ, ಮಾನವ ಬೇಟೆಯಾಡ್ತಾ ಇದ್ದ ಬಗ್ಗೆ ಆಧಾರಗಳೆಲ್ಲ ಕೂಡ ಅವರು ಈ ಗುಹೆ ಒಳಗೆ ಬಿಡಿಸಿರುವಂತಹ ವರ್ಣಚಿತ್ರಗಳು, ಅಂದರೆ ಬಣ್ಣ ಹಾಕಿ ಬಿಡಿಸಿರುವಂಥ ಚಿತ್ರಗಳು, ವಿವಿಧ ಬಣ್ಣಗಳನ್ನು ಉಪಯೋಗಿಸಿ ಬಿಡಿಸಿರುವಂಥ ಚಿತ್ರಗಳ ಮೂಲಕ ನಮಗೆ ಅರಿವಾಗ್ತದೆ. ಅಂತಹ ಒಂದು ಗುಹೆಗಳನ್ನು ಕೆಲವೊಂದು ಮಾನವನು ಕೊರೆದಿದ್ದು ಇದೆ ಹಾಗೂ ತನ್ನಿಂತಾನಾಗಿ ನಿರ್ಮಾಣವಾಗಿರುವಂತಹ ಶಿಲೆಗಳು, ನ್ಯಾಚುರಲ್ ಸ್ಟೋನ್ಸ್ ಅಂತ ಹೇಳ್ಬೋದು ನಾವು. ಜೊತೆಯಲ್ಲಿ ಕೆಲವೊಂದು ಗುಹೆಗಳಲ್ಲಿರುವಂಥದ್ದು ಸುಮಾರು 15 ಲಕ್ಷ ವರ್ಷಗಳ ಹಿಂದಿನ ಗುಹೆಗಳು ಕೂಡ ಇಲ್ಲಿದ್ದಾವೆ ಅಂತ ಸಂಶೋಧನೆಯನ್ನು ಕೂಡ ಮಾಡಿದ್ದಾರೆ. ಅಂತಹ ಒಂದು 8 ಗುಹೆಗಳು ಇಲ್ಲಿ ನಮಗೆ ಕಂಡು ಬರ್ತವೆ. ಅಂತಹ ಗುಹೆಗಳು ಮತ್ತು ಶಿಲಾಯುಗದ ಕಾಲದಲ್ಲಿ ಮನುಷ್ಯ ಯಾವ ರೀತಿ ಬದುಕ್ತಾ ಇದ್ದ ಎಂಬುದಕ್ಕೆ ದೊರೆತಿರುವಂಥ ಆಧಾರಗಳನ್ನು ಪರಿಶೀಲನೆ ಮಾಡೋಣ. ಇದು ಮೊದಲನೆಯ ಗುಹೆ. ಈ ಗುಹೆಯಲ್ಲಿ ಚಿತ್ರಗಳನ್ನು ನಾವಿಲ್ಲಿ ಕಾಣಬಹುದು. ಮೇಲ್ಭಾಗದಲ್ಲಿ ನಾವು ಗಮನಿಸಿದ್ರೆ ಕೆಲವೊಂದಿಷ್ಟು ಚಿತ್ರಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಬಿಳಿಯ ಬಣ್ಣದಲ್ಲಿ, ಕೆಂಪು ಬಣ್ಣದಲ್ಲಿ, ಬೇರೆ ಬೇರೆ ನೈಸರ್ಗಿಕವಾಗಿ ಸಿಗುವಂತಹ ಬಣ್ಣಗಳಲ್ಲಿ ಚಿತ್ರಗಳನ್ನು ಬಿಡಿಸಿದ್ದಾರೆ. ಇದು ಇನ್ನೂ ಕೂಡ ಅದೇ ಸ್ಥಿತಿಯಲ್ಲಿ ಇರೋದನ್ನು ನಾವು ಕಾಣ್ತೇವೆ. ಹಾಗೆ ಪ್ರಾಚ್ಯವಸ್ತು ಇಲಾಖೆಯವರು ಇದನ್ನು ಸಂರಕ್ಷಣೆ ಮಾಡ್ತಾ ಇರೋದ್ರಿಂದ ಮಾನವನ ಬದುಕು ಹೇಗಿತ್ತು ಅಂತ ಕೂಡ ಇಲ್ಲಿ ಚಿತ್ರಣವನ್ನು ಮಾಡಿಟ್ಟಿದ್ದಾರೆ. ಇದನ್ನು ಗಮನಿಸಿ, ಇದನ್ನು ರಾಕ್ ಶೆಲ್ಟರ್ 3 ಅಂತ ಕರಿತೇವೆ. ಅಂದರೆ ಹಳೆಯ ಶಿಲಾಯುಗದ ಕಾಲದಲ್ಲಿ ಭೀಂಬೆಟ್ಕಾದ ಭಾಗದಲ್ಲಿ ಮಾನವ ವಾಸವಾಗಿದ್ದಂತಹ ಮೂರನೆಯ ಒಂದು ನೆಲೆ. ಇಷ್ಟೊಂದು ದೊಡ್ಡದಾದ ಶಿಲೆಯ ಕೆಳಭಾಗದಲ್ಲಿ ಮಾನವರು ಸಣ್ಣದಾದಂತಹ ಗುಹೆಯಲ್ಲಿ ವಾಸವಾಗಿದ್ದುದನ್ನು ನಾವು ಕಾಣುತ್ತೇವೆ. ಈ ಭಾಗದಲ್ಲಿ ತುಂಬ ಆಳವಾದ ಪ್ರದೇಶದವರೆಗೆ ಅಥವಾ ತುಂಬ ಒಳಭಾಗದವರೆಗೆ ಗುಹೆಯನ್ನು ನಾವು ಕಾಣೋದಿಲ್ಲ. ಆದರೆ ಈ ಗುಹೆಯಲ್ಲಿ ನಾವು ಸೂಕ್ಷ್ಮವಾಗಿ ಹುಡುಕಿ ನೋಡಿದಾಗ ಕೆಲವೊಂದು ಚಿತ್ರಗಳನ್ನು ಕಂಡ್ವಿ. ಜೊತೆಯಲ್ಲಿ ಇಲ್ಲಿ ಗಮನಿಸಿ, ಮಾನವನ ಪ್ರಾಚೀನ ಕಾಲದ ಕೈಗಳ ಗುರುತುಗಳನ್ನು ಇಲ್ಲಿ ಮಾಡಲಾಗಿದೆ. ಕೆಲವೊಂದು ಗುಹೆಗಳಲ್ಲಿ ಪ್ರಾಣಿಗಳ ಗುರುತುಗಳು, ಮಾನವನ ಕೈಯ ಗುರುತುಗಳನ್ನು ಕೆತ್ತಿರುವಂಥದ್ದು, ಇದು ಕೂಡ ಶಿಲಾಯುಗದ ಕಾಲದಲ್ಲಿನ ಗುರುತುಗಳು ಎಂಬುದಾಗಿ ದೃಢಪಟ್ಟಿದ್ದಾವೆ. ಈ ಒಂದು ಭೀಂಬೆಟ್ಕಾದ ವಿಶಾಲ ಪ್ರದೇಶದ ಬಗ್ಗೆ ಮಾನವ ಬಹಳಷ್ಟು ಸಂಶೋಧನೆಯನ್ನು ಕೂಡ ಮಾಡಿದ್ದಾನೆ. ನೋಡಿ, ಈಗ ನಾವು ಕಾಣ್ತಾ ಇರುವಂತಹ ಇದು ಭೀಂಬೆಟ್ಕಾದ ರಾಕ್ ಶೆಲ್ಟರ್ನ ಪ್ರವೇಶ ಭಾಗ. ಇದು ಈ ಪ್ರವೇಶ ಭಾಗ ಏನಂತಂದರೆ ಇದೊಂದು ಕಲ್ಲಿನ ತಾಣವಾಗಿದೆ. ದೊಡ್ಡದಾಗಿ ಕಾಣುವಂಥ ಈ ಒಂದು ಪ್ರದೇಶವನ್ನು ಆಡಿಟೋರಿಯಂ ಗುಹೆ ಅಂತ ಕೂಡ ಕರೀತಾರೆ. ಇದೊಂದೇ ಭಾಗದಲ್ಲಿ ದೊಡ್ಡ ದೊಡ್ಡದಾದಂತಹ 3-4 ಶಿಲೆಗಳ ದೊಡ್ಡ ದೊಡ್ಡ ಗುಂಪು ಕಾಣ್ತದೆ. ಇಲ್ಲಿ ನಾವು ನೋಡಿ ಪ್ರವೇಶ ಮಾಡ್ತಾ ಇದ್ದೇವೆ. ಈ ಭಾಗದಿಂದಲೇ ನಾವು ಭೀಂಬೆಟ್ಕಾದ ಈ ಒಂದು ರಾಕ್ ಶೆಲ್ಟರ್ನ ಇತರ ಭಾಗಗಳಿಗೆ ಪ್ರವೇಶವನ್ನು ಮಾಡಬೇಕು. ಇದನ್ನೇ ಆಡಿಟೋರಿಯಂ ಗುಹೆ ಅಂತ ಕರೆಯುವಂಥದ್ದು. ಯಾಕೆಂದರೆ ಒಂದು ರೀತಿಯಲ್ಲಿ ನೋಡಲಿಕ್ಕೆ ಹೋದರೆ ಆಡಿಟೋರಿಯಂ ಕಂಡ ಹಾಗೆ ಕಾಣ್ತದೆ. ಇದರ ಅಕ್ಕಪಕ್ಕಗಳಲ್ಲೆಲ್ಲ ಕೆಲವೊಂದಿಷ್ಟು ನೀರು ಜಿನುಗ್ತಾ ಇರೋದ್ರಿಂದ ಗುರುತುಗಳಾಗಿರೋದಿದೆ. ಎಲ್ಲವೂ ಕೂಡ ಮಾನವ ಶಿಲಾಯುಗದ ಕಾಲದಲ್ಲಿ ಮಾಡಿರುವಂತಹ ಗುರುತೇ ಅಲ್ಲ. ಕೆಲವೊಂದು ಬಣ್ಣಗಳು ಕೂಡ ಇಲ್ಲಿ ನಾವು ಕಾಣ್ತೇವೆ. ಆ ಬಣ್ಣಗಳು ಪ್ರಾಚೀನ ಕಾಲದಿಂದ ಇದ್ದಂಥವುಗಳಲ್ಲ. ಈ ಒಂದು ಆಡಿಟೋರಿಯಂ ಗುಹೆ ಇದು ಒಂದು ಮೂರನೆಯ ರಾಕ್ ಶೆಲ್ಟರ್ ಅಥವಾ ಮೂರನೆಯ ಮಾನವನ ನೆಲೆ ಅಂತ ಗುರುತಿಸಿದ್ದಾರೆ. ಇಂತಹ ಪ್ರಮುಖವಾದ 8ಕ್ಕೂ ಹೆಚ್ಚು ನೆಲೆಗಳನ್ನು ಇಲ್ಲಿ ಗುರುತಿಸಲಾಗಿದೆ. ಒಟ್ಟಾರೆಯಾಗಿ ಈ ಒಂದು ಭಾಗದಲ್ಲಿ ಇದು ನೋಡಿ ಪ್ರವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಈ ಭಾಗ ಇವತ್ತೇನಂತಂದರೆ ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣ ಕೂಡ ಹೌದು. ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣವಾಗಿದ್ದರಿಂದ ತುಂಬ ಚೆನ್ನಾಗಿ ಇದನ್ನು ಸಂರಕ್ಷಿಸಿಟ್ಟಿದ್ದಾರೆ. ಇಲ್ಲಿ ಗಮನಿಸಿ ನೋಡಿ, ಇವೆಲ್ಲ ಕೂಡ ಮಾನವನ ಕೈಗಳಿಂದ ಮಾಡಿರುವಂತಹ ಗುರುತುಗಳು ಅಂತ ಗುರುತಿಸಿದ್ದಾರೆ. ಶಿಲಾಯುಗದ ಕಾಲದ ಮಾನವ ಇಲ್ಲಿ ವಾಸವಾಗಿದ್ದಾಗ ಈ ರೀತಿಯಾದಂತಹ ಕೈಗಳಿಂದ ಮಾಡಿರುವಂತಹ ಗುರುತುಗಳು ಅಂತ ಹೇಳ್ತಾರೆ. ಇದರಿಂದ ಈ ಒಂದು ಆಡಿಟೋರಿಯಂ ಗುಹೆಯ ಒಳಭಾಗಕ್ಕೆ ನಾವು ಹೋದ ಹಾಗೆ ಮುಂದಿನ ಎಲ್ಲ ಮಾನವನ ನೆಲೆಗಳು ಅಂತ ಹೇಳುವಂತಹ ಗುಹೆಗಳ ಬಗ್ಗೆ ನಾವು ಹೋಗ್ತಾ ಹೋಗ್ತೇವೆ. ಇಲ್ಲಿ ಗೋಡೆಗಳ ಮೇಲೆಲ್ಲ ಹುಡುಕಿ ಆಯಿತು. ಇಲ್ಲಿ ಕೆಲವೊಂದಿಷ್ಟೆಲ್ಲ ಪ್ರದೇಶಗಳಲ್ಲಿ ಯಾವುದೇ ರೀತಿ ಚಿತ್ರಗಳೆಲ್ಲ ಕಂಡಿಲ್ಲ. ಇಲ್ಲಿ ಏನು ಕಾಣ್ತು ಅಂದರೆ, ಮಾನವ ಈ ಗುಹೆಗಳ ಒಳಭಾಗದಲ್ಲಿ ಕೆಲವೊಂದು ವಾಸ ಮಾಡ್ತಾ ಇದ್ದಿದ್ದಕ್ಕೆ ಕೆಲವೊಂದು ಆಧಾರಗಳು ದೊರಕಿತು. ನೋಡಿ, ಇದನ್ನು ಇಲ್ಲಿ ಗಮನಿಸಿ ನೋಡಿ, ಇಲ್ಲಿ ಮೇಲ್ಭಾಗಕ್ಕೆ ಕಾಣುವಂಥದ್ದು ಕಪ್ಪಾಗಿ ಕಾಣುವಂಥದ್ದು ಯಾವುದೇ ರೀತಿಯಾದಂತಹ ಚಿತ್ರ ಅಲ್ಲ, ಅದು ನೈಸರ್ಗಿಕವಾಗಿ ಆಗಿರುವಂಥದ್ದು. ಅದರ ಪಕ್ಕದ ಭಾಗದಲ್ಲಿ ಕೆಲವೊಂದಿಷ್ಟು ಮಾನವ ಹಿಂದೆ ಬಿಡಿಸಿರುವಂತಹ ಚಿತ್ರಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ.
ಇಲ್ಲಿ ಬಹಳಷ್ಟು ರೀತಿಯಂತಹ ಚಿತ್ರಗಳನ್ನು ಮಾನವ ಬಿಡಿಸುವಾಗ ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತುಗಳನ್ನೇ ಬಳಸಿ, ಗಿಡಮೂಲಿಕೆಗಳೋ, ಹಣ್ಣುಗಳೋ, ತರಕಾರಿಗಳೋ, ಅವುಗಳಿಂದ ತೆಗೆದಂತಹ ಬಣ್ಣವನ್ನು ಉಪಯೋಗಿಸ್ಕೊಂಡು ಇಲ್ಲಿ ಚಿತ್ರ ಬಿಡಿಸಿ ಬಣ್ಣವನ್ನು ಕೂಡ ಹಾಕಿದ್ದಾನೆ. ನೋಡಿ, ಸುಮಾರು 9,000 10,000 ವರ್ಷಗಳಷ್ಟು ಹಿಂದೆ ಈ ಒಂದು ಹಳೆಯ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗದ ಕಾಲ ಅಂತ ನಾವು ಹೇಳ್ತೇವೆ. ಆ ಕಾಲದಲ್ಲಿ ಬಿಡಿಸಿರುವಂತಹ ಬಣ್ಣ ಹಾಕಿರುವಂತಹ ಚಿತ್ರಗಳು ಇವತ್ತಿಗೂ ಕೂಡ ಅದೇ ರೀತಿಯಾಗಿದೆ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಮಾನವ ಆ ಕಲೆಯನ್ನು ಕಲಿತಿದ್ದ ಅಂತ ನಮಗೆ ತಿಳಿದು ಬರ್ತದೆ. ಸಾಮಾನ್ಯವಾಗಿ ಇವತ್ತಿಗೂ ಕೂಡ ಅದು ಇರಲಿಕ್ಕೆ ಕಾರಣ ಏನಂದರೆ, ಈ ಚಿತ್ರಗಳನ್ನು ಬಿಡಿಸಿದ್ದು ನೇರವಾಗಿ ನೀರು ಬೀಳುವಂತಹ, ಬಿಸಿಲು ಬೀಳುವಂತಹ ಸ್ಥಳಗಳಲ್ಲ, ಗುಹೆಯ ಒಳಭಾಗದಲ್ಲಿಯೋ ನೀರು ಇತ್ಯಾದಿಗಳು ಬೀಳದೇ ಇರುವಂತಹ ಭಾಗದಲ್ಲಿಯೋ ಇದನ್ನು ಬಿಡಿಸಿದ್ದಾನೆ. ನೋಡಿ, ಇಲ್ಲಿ ಈ ಥರ ಗುರುತುಗಳನ್ನು ಮಾಡಿರುವಂಥದ್ದು ಕಾಣ್ತೇವೆ. ಇಲ್ಲಿ ನಾವು ದೊಡ್ಡ ದೊಡ್ಡ ಕುಳಿಗಳು, ಹೊಂಡಗಳು ಬಿದ್ದಿರೋದನ್ನು ಕಾಣ್ತೇವೆ. ಇದು ಕೂಡ ಹಳೆಯ ಶಿಲಾಯುಗದ ಮಾನವ ಮಾಡಿರುವಂತಹ ಗುರುತುಗಳು ಅಂತ ಪ್ರಾಚ್ಯ ವಸ್ತು ಇಲಾಖೆಯವರು ಇದನ್ನು ಸಂಶೋಧನೆ ಮಾಡಿದ್ದಾರೆ. ಸಾಕಷ್ಟು ಸಂಶೋಧಕರು ಕೂಡ ಇಲ್ಲಿ ಬಂದು ಸಂಶೋಧನೆಯನ್ನು ಮಾಡಿದ್ದಾರೆ. ದೇಶ ವಿದೇಶಗಳಿಂದ ಕೂಡ ಇಲ್ಲಿ ಬಂದು ಸಂಶೋಧನೆಯನ್ನು ಮಾಡಿದ್ದಾರೆ. ಇದು ಮಾನವನ ಪ್ರಾಥಮಿಕ ಒಂದು ನೆಲೆ ಅಂತ ನಾವು ಇದನ್ನು ಗುರುತಿಸ್ತೇವೆ. ಅರಣ್ಯ ಪ್ರದೇಶಗಳಲ್ಲಿ ವಾಸವಾಗಿದ್ದ, ಯಾಕೆಂದರೆ ಈ ಒಂದು ಪ್ರದೇಶ ಭೀಂಬೆಟ್ಕ ಬರುವಂಥದ್ದು ಏನಿದೆ, ಇದು ಭೋಪಾಲ್ನಿಂದ 45 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಸುಮಾರು 10 ಕಿಲೋಮೀಟರ್ವರೆಗಿನ ವಿಶಾಲವಾದಂತಹ ಪ್ರದೇಶಗಳಲ್ಲಿ 750ಕ್ಕೂ ಹೆಚ್ಚು ಕಲ್ಲಿನ ತಾಣಗಳನ್ನು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಕಲ್ಲಿನ ತಾಣಗಳು ಅಷ್ಟಾದರೆ ಮಾನವ ನೆಲೆಸಿರುವಂಥ ನೆಲೆ ಇಲ್ಲಿ ನೋಡಿ, ಗಮನಿಸಿ. ಇಲ್ಲಿ ಮನುಷ್ಯ ಪ್ರಾಣಿಗಳ ಚಿತ್ರಗಳನ್ನು ಬಿಡಿಸಿದ್ದು. ಇಲ್ಲಿ ಕೆಲವೊಂದಿಷ್ಟು ಇದನ್ನು ನೋಡಿದರೆ ನಮಗೆ ಹಸುವಿನ ಚಿತ್ರ ಅಂತ ಕಾಣ್ತದೆ, ಡುಬ್ಬದ ಗುಳಿಯ ಚಿತ್ರ ಅಂತ ಕಾಣ್ತದೆ. ಮೇಲ್ಭಾಗದಲ್ಲಿರುವಂಥದ್ದು ಕೆಲವು ಪ್ರಾಣಿಗಳು ಜಿಂಕೆಯ ಚಿತ್ರಗಳನ್ನು ಬಿಡಿಸಿದ್ದು. ಈ ಬಣ್ಣಗಳು ಎಷ್ಟು ನೈಸರ್ಗಿಕವಾಗಿ ತಯಾರು ಮಾಡಿದ್ದಾರೆ, ಇವತ್ತಿಗೂ ಅದು ಹಾಗೇ ಇದೆ. ಇದು ನಂತರದಲ್ಲಿ ಯಾವುದೇ ರೀತಿಯಲ್ಲೂ ಪೇಂಟಿಂಗನ್ನು ಮಾಡಿರೋದಲ್ಲ. ನೋಡಿ, ಇಲ್ಲಿ ಕೂಡ ವಿವಿಧ ರೀತಿಯ ಪ್ರಾಣಿಗಳ ಚಿತ್ರವನ್ನು ಬಿಡಿಸಿದ್ದಾರೆ. ಇಲ್ಲಿ ನೋಡಿ ಹಸ್ತ, ಇದು ಕೂಡ ಶಿಲಾಯುಗದ ಮಾನವನ ಕಾಲದಲ್ಲಿ ಬಿಡಿಸಿರುವಂತಹ ಹಸ್ತ. ಕೆಲವೊಂದು ಚಿಹ್ನೆಗಳನ್ನು ಇಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ ಗೋಡೆಗಳ ಮೇಲೆ. ಇವೆಲ್ಲ ಕೂಡ ಇಲ್ಲಿ ನೋಡಿ, ಒಂದು ರೇಖೆಗಳ ರೀತಿಗಳಲ್ಲಿ ಇಲ್ಲಿ ಮನುಷ್ಯ ಚಿತ್ರವನ್ನು ಬಿಡಿಸಿದ್ದಾನೆ. ಇಲ್ಲಿ ಮನುಷ್ಯರ ಚಿತ್ರಗಳನ್ನು, ಕೆಲವೊಂದು ಮನುಷ್ಯರು ಆಟವನ್ನು ಆಡ್ತಾ ಇದ್ದಂತಹ ಚಿತ್ರಗಳು ಕೂಡ ಇಲ್ಲಿದೆ. ಮನುಷ್ಯ ಬೇಟೆಯನ್ನು ಆಡ್ತಾ ಇದ್ದಂತಹ ಚಿತ್ರ ಕೂಡ ಬಿಡಿಸಿದ್ದಾನೆ.
ಇಂತಹ ಹಲವಾರು ಚಿತ್ರಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅದು ಹೇಗೆ ಸುರಕ್ಷಿತವಾಗಿದೆ? ಅದನ್ನು ಒಳಗಿನ ಗೋಡೆಯ ಭಾಗದಲ್ಲಿ ಮತ್ತು ಗುಹೆಗಳ ಒಳಭಾಗದಲ್ಲಿ ಮತ್ತು ಗೂಡುಗಳ ರೀತಿ ಇರುವಂಥ ಕಡೆಗಳಲ್ಲಿ ಇವುಗಳನ್ನು ಬಿಡಿಸಿದ್ದಾನೆ. ಆದ್ದರಿಂದ ಇವುಗಳು ಹಾಗೆಯೇ ಉಳಿಲಿಕ್ಕೆ ಸಾಧ್ಯವಾಗಿದೆ. ನೋಡಿ, ಇಲ್ಲೆಲ್ಲ ಗಮನಿಸಿದಾಗ ಸಣ್ಣ ಸಣ್ಣ ಚಿತ್ರಗಳು ನಮಗೆ ಕಂಡು ಬಂದವು. ಅಲ್ಲೆಲ್ಲ ಮೇಲೆ ಪೇಂಟ್ನಿಂದ ಬರೆದಿರುವಂಥದ್ದು ಪ್ರಸ್ತುತ ಚಿತ್ರಗಳ ಸಂಖ್ಯೆಯನ್ನು ಬರೆದಿಟ್ಟಿದ್ದಾರೆ. ಸುಮಾರು ಈ ಭಾಗದಲ್ಲಿ ಬಹಳಷ್ಟು 750ಕ್ಕೂ ಹೆಚ್ಚು ಕಲ್ಲಿನ ತಾಣಗಳಾದರೆ ಸುಮಾರು 500ಕ್ಕೂ ಹೆಚ್ಚು ಚಿತ್ರಗಳನ್ನು ಈ ಭಾಗದಲ್ಲಿ ಗುರುತಿಸಿದ್ದಾರೆ. ಅಲ್ಲಲ್ಲಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಪ್ರತಿಯೊಂದು ಚಿತ್ರಗಳನ್ನು ಹುಡುಕಬೇಕಾದ್ರೆ ನಾವು ತುಂಬ ಸೂಕ್ಷ್ಮವಾಗಿ ಅದನ್ನು ಅವಲೋಕಿಸ್ತಾ ಅದನ್ನು ಹುಡುಕಬೇಕಾಗ್ತದೆ. ಇದು ನೋಡಿ, ಮಾನವನ ನಾಲ್ಕನೆಯ ಒಂದು ಶೆಲ್ಟರ್, ನಾಲ್ಕನೆಯ ನೆಲೆ ಅಂತ ಈ ನೆಲೆಯನ್ನು ಗುರುತಿಸಿದ್ದಾರೆ. ಈ ಭಾಗದಲ್ಲಿ ಕೆಲವೊಂದು ಸಣ್ಣ ಚಿತ್ರಗಳು ಮಾತ್ರ ನಮಗೆ ಕಂಡು ಬಂತು. ನೋಡಿ, ಇಲ್ಲಿ ನಿಮಗೆ ಚಿತ್ರಗಳು ಕಾಣ್ತವೆ ಶೆಲ್ಟರ್ 4ರಲ್ಲಿ ಈ ರೀತಿಯ ಚಿತ್ರಗಳು ಕಂಡುಬಂದು. ಅದೇ ರೀತಿ ಈ ಒಂದು ನಾಲ್ಕನೆಯ ಗುಹೆಯಲ್ಲಿ ಇರುವಂತಹ ಚಿತ್ರಗಳ ಪಕ್ಕದಲ್ಲಿಯೇ ಬಹಳಷ್ಟು ಪ್ರಾಣಿಗಳ ಚಿತ್ರಗಳು ಕಂಡು ಬರ್ತವೆ. ಈ ಬಹಳಷ್ಟು ಪ್ರಾಣಿಗಳ ಚಿತ್ರಗಳು ಇದನ್ನು ಇವತ್ತೇನಂತಂದರೆ ಜೂ ರಾಕ್ ಅಂತಲೇ ಕರೀತಾರೆ. ಬಹಳಷ್ಟು ಪ್ರಾಣಿಗಳಿರೋದ್ರಿಂದ ಇದನ್ನು ಜೂ ಅಂತಲೇ ಕರೆದ್ರು. ಅವತ್ತೇನು ಜೂ ಆಗಿದ್ದಿಲ್ಲ, ಆದರೆ ಮಾನವ ಈ ಒಂದು ಭಾಗದಲ್ಲಿಯೇ ಹಲವಾರು ಪ್ರಾಣಿಗಳು ಮತ್ತು ಪ್ರಾಣಿಗಳ ಮೇಲೆ ಸವಾರಿ ಮಾಡ್ತಾ ಇರುವಂಥ ಚಿತ್ರ, ಪ್ರಾಣಿಗಳಲ್ಲೂ ಕೂಡ ವಿಶೇಷವಾಗಿ ಅಲ್ಲಿ ಏನಂತಂದರೆ ಹಸುವಿನ ಚಿತ್ರ, ಜಿಂಕೆ, ಇಂತಹ ಆನೆಗಳು, ಕಾಡೆಮ್ಮೆ, ಜೌಗು ಜಿಂಕೆ ಎಂಬಂತಹ ಚಿತ್ರ, ನವಿಲಿನ ಚಿತ್ರ, ಹಾವಿನ ಚಿತ್ರ, ಸೂರ್ಯನ ಚಿತ್ರ, ಹೀಗೆ ಬೇರೆ ಬೇರೆ ಚಿತ್ರಗಳನ್ನು ಇದು ಒಂದೇ ಭಾಗದಲ್ಲಿ ಮಾನವ ಬಿಡಿಸಿದ್ದಾನೆ. ಈ ಒಂದು ಭಾಗವನ್ನೇ ಜೂ ಅಂತ ಅವರು, ನಾವು ಪ್ರಾಚ್ಯವಸ್ತು ಇಲಾಖೆಯವರು ಅಥವಾ ಇದನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಹೋಗುವಂಥವ್ರು ಆ ರೀತಿ ಕರೆದಿದ್ದೇವೆ. ಯಾಕೆಂತಂದರೆ ಅಷ್ಟೊಂದು ವೈವಿಧ್ಯಮಯವಾದಂಥ ಪ್ರಾಣಿಗಳ ಚಿತ್ರಗಳನ್ನು ಒಂದೇ ಕಲ್ಲಿನ ಮೇಲೆ ಬಿಡಿಸಿದ್ದಾನೆ. ಆ ಕಾರಣದಿಂದಾಗಿ ಇದನ್ನು ಹಾಗೆ ಕರೆದ್ರು. ಇದನ್ನು ತುಂಬ ಹತ್ತಿರದಿಂದ ನಾವು ಗಮನಿಸಬೇಕಾಗ್ತದೆ. ಯಾಕೆಂದರೆ ಕಲ್ಲಿನ ಅಕ್ಕಪಕ್ಕದಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ನೀರು ಸಿಡಿಯುವಂಥ ಸಾಧ್ಯತೆ ಇರೋದ್ರಿಂದ ಇಲ್ಲಿ ಅವು ಸ್ವಲ್ಪ ಬಣ್ಣ ಕೂಡ ಏನಾಗಿರ್ತದೆ, ವ್ಯತ್ಯಾಸ ಆಗಿರ್ಬೋದು. ಇದು ಏನಂತಂದರೆ ಈ ಭಾಗ ಬರೋದು ರತಪಾನಿ ವನ್ಯಜೀವಿ ಅಭಯಾರಣ್ಯ ಬರ್ತದೆ. ಈ ರತಪಾನಿ ವನ್ಯಜೀವಿ ಅಭಯಾರಣ್ಯದ ಮಧ್ಯದ ಭಾಗದಲ್ಲಿ ಈ ಒಂದು ಭೀಂಬೆಟ್ಕಾ ರಾಕ್ ಶೆಲ್ಟರ್ಸ್ ಇದೆ. ಅಂದರೆ ಸುತ್ತಮುತ್ತಲು ಬೆಟ್ಟಗುಡ್ಡಗಳ ಸಾಲು. ಇದರ ಸುತ್ತಮುತ್ತಲು ವಿಶೇಷವಾಗಿ ಹೇಳಬೇಕಂದ್ರೆ 7 ಬೆಟ್ಟಗಳಿದ್ದಾವೆ. ಆ 7 ಬೆಟ್ಟಗಳ ಮಧ್ಯದಲ್ಲೆಲ್ಲ ಕೂಡ ಇಂತಹ ಕಲ್ಲಿನ ಭಾಗಗಳನ್ನು ನಾವು ಕಾಣ್ತೇವೆ. ನಾವು ಹಾಗೇ ಅಲ್ಲಿ ಹೋಗಬೇಕಾದ್ರೆ ಬೆಟ್ಟದ ಮಧ್ಯೆನೇ ಸಂಚರಿಸ್ತಾ ಹೋಗಬೇಕು. ಹೋದ ಹಾಗೆ ಹೋದ ಹಾಗೆ ಮಾನವನ ನೆಲೆಗಳು ಒಂದೊಂದಾಗಿ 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 ಕಾಣ್ತಾ ಬರ್ತವೆ. ನೋಡಿ, ಇಲ್ಲಿ ದೂರದಿಂದ ನೋಡಿದಾಗ ಇದು ಆಮೆ ಕಂಡ ಹಾಗೆ ಕಾಣ್ತದೆ.
ಇಲ್ಲಿ ಕೂಡ ಇದು ಕಪ್ಪೆಯ ಆಕೃತಿ ಇನ್ನೊಂದು ಕಡೆಯಿಂದ ಕಂಡ ಹಾಗೆ ಕಾಣ್ತದೆ. ಇಂತಹ ಮಾನವನ ನೆಲೆಗಳನ್ನು ನಾವಿಲ್ಲಿ ಗುರುತಿಸ್ಕೊಂಡು ಹೋಗಬೇಕು. ಇದೇ ರೀತಿಯಲ್ಲಿ ಮುಂದೆ ಬೇರೆ ನೆಲೆಗಳನ್ನು ನಾವು ನೋಡ್ತಾ ಹೋದ್ವಿ. ನೋಡ್ತಾ ಹೋಗುವಾಗ ಮಾನವನ ನೆಲೆಗಳು ಒಂದೊಂದಾಗಿ ಹೊಸದಾಗಿ ಕಾಣ್ತಾ ಹೋದ್ವು. ಪ್ರಾರಂಭದಲ್ಲಿ 3-4 ನೆಲೆಗಳು ನಮಗೆ ಕಂಡು ಬಂದಿದ್ದ ಹೌದಾದಲ್ಲಿ ನಂತರಕ್ಕೆ ಈ ಥರ ತೆವಳಿಕೊಂಡೆಲ್ಲ ಹೋಗಬೇಕಾಗ್ತದೆ. ಈ ಥರ ಹೋಗಿ ಮುಂದಕ್ಕೆ ಹೋದ ಹಾಗೆ ಮಾನವನ ಉಳಿದ ನೆಲೆಗಳು ಕೂಡ ನಮಗೆ ಕಾಣ್ತಾ ಹೋದವು. ಅದರ ಒಳಭಾಗದಲ್ಲಿ ಸಾಕಷ್ಟು ಚಿತ್ರಗಳನ್ನು ಬಿಡಿಸಿರುವಂಥದ್ದನ್ನು ಕೂಡ ನಾವು ಕಂಡ್ವಿ. ಇದೆಲ್ಲ ಕೂಡ ಶಿಲಾಯುಗದ ಕಾಲದ ವರ್ಣಚಿತ್ರಗಳು ಅಂತ ಹೇಳುವಂಥದ್ದು. ಇವತ್ತಿನ ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ಈ ತಾಣ ಇದೆ. ಮರಳುಗಲ್ಲಿನ ಬಂಡೆಗಳು ಇಲ್ಲಿ ಇರುವಂಥದ್ದು ಅಂತ ನಾವು ಗಮನಿಸಬೇಕು. ಜೊತೆಯಲ್ಲಿ ಇದು ಮಧ್ಯಪ್ರದೇಶದ ರೈಸಿನ್ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಹಾಗೆಯೇ 500ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಕಂಡುಬರುವಂತಹ ವರ್ಣಚಿತ್ರಗಳನ್ನು ನಾವು ಸೂಕ್ಷ್ಮವಾಗಿ ಗುರುತಿಸಬಹುದು. ಇಲ್ಲಿ ಗಮನಿಸಿ, ಮತ್ತೊಂದು ಶೆಲ್ಟರ್ಗೆ ಬಂದಿದ್ದೇವೆ ನಾವೀಗ, ಮಾನವ ಉಳಿದಿರುವಂತಹ ನೆಲೆಗೆ. ಈ ಒಂದು ನೆಲೆಯ ಒಳಭಾಗ ಹೇಗಿದೆ ಅಂದರೆ ತುಂಬ ತಗ್ಗಾದ ಭಾಗ, ತೆವಳಿಕೊಂಡು ಸಾಗಬೇಕು. ಆದರೆ ಈ ಶಿಲೆಗಳ ಮೇಲ್ಭಾಗದಲ್ಲಿ ಸಾಕಷ್ಟು ಚಿತ್ರಗಳನ್ನು ಬಿಡಿಸಿದ್ದಾರೆ. ನಾವು ಅದನ್ನು ನೋಡುವಾಗ ಕೂಡ ತೆವಳಿಕೊಂಡೇ ಸಾಗಿ ಅದನ್ನು ನೋಡಬೇಕಾಗ್ತದೆ. ಇಲ್ಲಿ ಮಾನವ ನೃತ್ಯವನ್ನು ಮಾಡ್ತಾ ಇದ್ದಂಥ ಸನ್ನಿವೇಶಗಳು, ಬೇಟೆ ಆಡ್ತಾ ಇದ್ದಂಥ ಸನ್ನಿವೇಶಗಳು, ಬಿಲ್ಲು ಬಾಣಗಳನ್ನು ಕೂಡ ಇದೆ, ಸಾಮೂಹಿಕ ನೃತ್ಯಗಳ ಚಿತ್ರಗಳಿದ್ದಾವೆ. ಕೆಲವೊಂದು ಕಡೆಗೆ ಕುದುರೆ ಸವಾರಿಯನ್ನು ಮಾಡ್ತಾ ಇರುವಂತಹ, ಕೆಲವೊಂದು ಕಡೆಗೆ ಆನೆಗಳ ಮೇಲೆ ಸವಾರಿಯನ್ನು ಮಾಡ್ತಾ ಇರುವಂತಹ ಚಿತ್ರಗಳನ್ನು ಕೂಡ ಇವರಲ್ಲಿ ಬಿಡಿಸಿದ್ದಾರೆ. ಅದೇ ರೀತಿ ಹಲವಾರು ಧಾರ್ಮಿಕ ಚಿಹ್ನೆಗಳನ್ನು ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡಿ, ಈ ಶಿಲೆಗಳ ಭಾಗದಲ್ಲಿ ನಾವು ನೋಡಿದಾಗ ತುಂಬ ವಿಶಾಲವಾಗಿ ಈ ಒಂದು ಭಾಗ ಇರೋದನ್ನು ಕಾಣ್ತಾ ಇದ್ದೇವೆ. ಒಳಭಾಗಕ್ಕೆ ಸುಲಭವಾಗಿ ಪ್ರವೇಶ ಸಾಧ್ಯ ಇಲ್ಲ. ಇಲ್ಲಿ ಪ್ರವೇಶ ಮಾಡಿದ ಹಾಗೆ ಇಲ್ಲಿ ನೋಡಿ, ಕೆಲವೊಂದಿಷ್ಟು ಯುದ್ಧದ ಸನ್ನಿವೇಶಗಳು, ಬೇಟೆಯಾಡುವಂತಹ ಸನ್ನಿವೇಶಗಳು ಮಾನವ ಅಂದು ಬಿಡಿಸಿದ್ದ. ಅಂದರೆ ಇದು ನೋಡಿ, ನಾವು ಮತ್ತೊಮ್ಮೆ ಇಲ್ಲಿ ನೆನಪು ಮಾಡ್ಕೊಳ್ಬೇಕು, ಸುಮಾರು 10,000 ವರ್ಷಗಳಷ್ಟು ಹಿಂದೆ ಇದ್ದಂತಹ ಮಾನವ ಬಿಡಿಸಿದ್ದಂತಹ ಚಿತ್ರಗಳು ಇವುಗಳೆಲ್ಲ ಕೂಡ. ಅದು ಮಾನವ ಶಿಲಾಯುಗದ ಕಾಲದಲ್ಲಿ ಹೇಗೆ ಬದುಕಿದ್ದ ಎಂಬುದಕ್ಕೆ ನಮಗೆ ಸಿಕ್ಕುವಂತಹ ಒಂದು ಸಾಕ್ಷ್ಯಾಧಾರ. ಇಲ್ಲೆಲ್ಲ ನೋಡಿ, ಈ ಗುಹೆಯ ಒಳಭಾಗದಲ್ಲಿ ಎಲ್ಲ ಕೂಡ ಪ್ರಾಣಿಗಳ ವೈವಿಧ್ಯವಾದಂಥ ಪ್ರಾಣಿಗಳನ್ನು ನಾವು ಕಾಣಬಹುದು. ಆ ಗುಹೆಯ ನಂತರದಲ್ಲಿ ಉಳಿದ ರಾಕ್ ಶೆಲ್ಟರ್ 8, 9 ಮುಂದಿನ ರಾಕ್ ಶೆಲ್ಟರ್ಗಳಿಗೆ ತೆರಳುತ್ತೇವೆ. ಈ ಒಂದು ಮಾನವನ ನೆಲೆಯಲ್ಲಿ ಅಷ್ಟೊಂದು ವಿಶೇಷವಾಗಿ ಚಿತ್ರಗಳು ಕಾಣೋದಿಲ್ಲ. ಕೇವಲ ಇದು ಇನ್ನೊಂದು ಗುಹೆಯ ಭಾಗ. ಇಲ್ಲಿ ನೋಡಿ, ನಾವು ಮತ್ತೆ ಚಿತ್ರಗಳನ್ನು ಗಮನಿಸ್ತಾ ಇದ್ದೇವೆ. ಚಿತ್ರಗಳು ದೇವತೆಗಳ ಚಿತ್ರಗಳು ಇರಬಹುದು ಅಂತ ನಾವು ಹೇಳ್ಬೋದು. ಇಲ್ಲೆಲ್ಲ ಚಿತ್ರಗಳು ಸ್ವಲ್ಪ ಮಸುಕಾಗಿದ್ದಾವೆ. ಮಸುಕಾಗಿದ್ದಾವೆ ಅಂದರೆ ಅದು 10,000 ವರ್ಷಗಳಿಂದ ಈಚೆಗೆ ಇರುವಂತಹ ವಾತಾವರಣ ಕಾರಣ ಆಗಿರಬಹುದು. ನೋಡಿ, ಈ ರೀತಿಯಲ್ಲಿ ಈ ಗುಹೆ ಮತ್ತೊಂದು ಗುಹೆಯ ಒಳಭಾಗದಲ್ಲಿ ಹೇಗಿದೆ ಅಂತ. ಇಲ್ಲಿ ಕೂಡ ಮಾನವನನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಮಾನವನ ವಿವಿಧ ಚಟುವಟಿಕೆಗಳು ಈ ಚಿತ್ರಗಳ ಮೂಲಕ ನಮಗೆ ಕಂಡು ಬರ್ತದೆ. ಇನ್ನು ಕೆಲವೊಂದು ಕಡೆಗಳಲ್ಲಿ ತ್ರಿಶೂಲದಂತಹ ಒಂದು ದಂಡವನ್ನು ಹಿಡಿದು ಒಂದು ನೃತ್ಯ ಮಾಡ್ತಾ ಇರುವಂತಹ ಚಿತ್ರ ಕೂಡ ಇದೆ. ಬಹುಶಃ ಅದನ್ನು ಏನಂತಂದರೆ ನಟರಾಜನ ಒಂದು ಚಿತ್ರ ಅಂತ ಕೂಡ ಪ್ರಾಚೀನ ಶಾಸ್ತ್ರಜ್ಞರು ಅದನ್ನು ಹೇಳ್ತಾರೆ. ಪ್ರಾಕ್ತನ ಶಾಸ್ತ್ರಜ್ಞರು ಅದನ್ನು ಹಾಗೆ ಗುರುತಿಸಿದ್ದಾರೆ. ಜೊತೆಯಲ್ಲಿ ಕೆಲವೊಂದು ಪ್ರದೇಶದಲ್ಲಿ ಮನುಷ್ಯನ ಮೇಲೆ ದನ ತನ್ನ ಕೊಂಬಿನ ಮೂಲಕ ದಾಳಿಯನ್ನು ಮಾಡ್ತಾ ಇರುವಂತಹ ಚಿತ್ರ. ಅದೇ ರೀತಿಯಲ್ಲಿ ಮನುಷ್ಯ ಪ್ರಾಣಿಗಳನ್ನು ಬೇಟೆಯಾಡ್ತಾ ಇರುವಂತಹ ಚಿತ್ರ. ಇದು ಎಲ್ಲ ಗುಹೆಗಳಲ್ಲಿ ಕೂಡ ನಾವೇನಂತಂದರೆ ಮಾನವ ಮತ್ತು ಪ್ರಾಣಿಗಳು ಯಾವ ರೀತಿಯಾದಂತಹ ಸಂಬಂಧವನ್ನು ಹೊಂದಿದ್ವು ಎಂಬುದನ್ನೆಲ್ಲ ನಾವಿಲ್ಲಿ ಗಮನಿಸ್ಬೋದು. ಕೆಲವೊಂದು ಕಡೆಗಳಲ್ಲಿ ನೋಡಿ, ಆಯುಧಗಳನ್ನು ಹಿಡಿದ ಕುದುರೆ ಸವಾರರನ್ನು ಗಮನಿಸ್ಬೋದು. ಆನೆ ಸವಾರಿ ಮಾಡ್ತಾ ಇದ್ದಂಥ ಮನುಷ್ಯರನ್ನು ಕೂಡ ನಾವು ಗಮನಿಸ್ಬೋದು. ಹೀಗೆ ಪ್ರತಿಯೊಂದು ಮಾನವನ ನೆಲೆಗಳಲ್ಲಿ ಆತ ಬದುಕ್ತಾ ಇದ್ದಂತಹ ರೀತಿಯ ಬಗ್ಗೆ ಮನುಷ್ಯ ಇಲ್ಲಿ ಚಿತ್ರಗಳ ಮೂಲಕವಾಗಿ ತಿಳಿಸಿದ್ದಾನೆ. ಏನಂದರೆ ಕೆಲವೊಂದು ಈ ಪ್ರಾರಂಭದಲ್ಲಿ ನಾವು ನೋಡಿರುವಂತಹ ಆಡಿಟೋರಿಯಂನ ಗುಹೆಗಳನ್ನು ಕಿಂಗ್ಸ್ ರಾಕ್ ಅಂತ ಕೂಡ ಬ್ರಿಟಿಷರೆಲ್ಲ ಕರೆದಿದ್ದು ಕೂಡ ಉಂಟು. ಇವೆಲ್ಲ ಕೂಡ ಮಧ್ಯಶಿಲಾಯುಗದ ಕಾಲದಲ್ಲಿ ಕೂಡ ಇತ್ತು. ಇದು ನೋಡಿ, ಇದು ಏಳನೇ ಒಂದು ಗುಹೆ ಅಂತ ಹೇಳ್ಬೋದು ಅಥವಾ ರಾಕ್ ಶೆಲ್ಟರ್ ಅಂತ ಹೇಳ್ಬೋದು. ಈ ಗುಹೆಗಳಲ್ಲಿ ಕೂಡ ಕೆಲವೊಂದು ಚಿತ್ರಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಚಿತ್ರಗಳು ಕಾಣ್ತಾ ಇವೆ ಯಾವ ರೀತಿಯಾಗಿದೆ ಅಂತ. ಈ ಚಿತ್ರಗಳಲ್ಲಿ ಮನುಷ್ಯನ ಸವಾರಿ ಮಾಡ್ತಾ ಇರುವಂತಹ ಚಿತ್ರಗಳು. ಕೆಲವೊಂದು ಚಿತ್ರಗಳಲ್ಲಿ ದೇವರ ಆರಾಧನೆ ಚಿತ್ರ ಇದೆ. ಇಲ್ಲಿ ನೋಡಿ, ಇಲ್ಲಿ ಸವಾರಿಯನ್ನು ಮಾಡ್ತಾ ಇರುವಂಥ ಚಿತ್ರ ನಮಗೆ ಸ್ಪಷ್ಟವಾಗಿ ಗೋಚರಿಸ್ತದೆ. ಕುದುರೆ ಸವಾರಿ, ಆನೆ ಸವಾರಿ ಎಲ್ಲ ಚಿತ್ರಗಳು ಕೂಡ ಗೋಚರಿಸ್ತವೆ. ಮನುಷ್ಯನ ವಿವಿಧ ರೀತಿಯ ಚಟುವಟಿಕೆಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಒಟ್ಟಾರೆಯಾಗಿ ಈ ಭೀಂಬೆಟ್ಕಾದ ಪ್ರದೇಶ ಏನಿದೆ ನೋಡಿ, ಇಲ್ಲಿ ನೋಡಿ, ಬಾಣಗಳನ್ನು ಹಿಡಿದಿರುವಂಥ ಚಿತ್ರ, ಬಿಲ್ಲು, ಬಾಣ, ಕೆಲವೊಂದು ಶಸ್ತ್ರಾಸ್ತ್ರಗಳನ್ನು ಕೂಡ ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಒಟ್ಟಾರೆ ಇದು ಯಾವ ರೀತಿಯಲ್ಲಿ ಮನುಷ್ಯ ಪ್ರಾಚೀನ ಕಾಲದಲ್ಲಿ ಬದುಕಿದ್ದ ಹೇಳುವುದಕ್ಕೆ ನಮಗೆ ಸಿಕ್ಕುವಂಥ ಒಂದು ಪ್ರಮುಖವಾದಂತಹ ಆಧಾರ. ಇಂತಹ ಒಂದು ಆಧಾರಗಳು ದೊರೆತಿರೋದ್ರಿಂದ ನಾವು ಇತಿಹಾಸವನ್ನು ಕೂಡ ರಚನೆ ಮಾಡೋದಕ್ಕೆ ಸಾಧ್ಯವಾಗಿದೆ. ಇಂತಹ ಚಿತ್ರಗಳನ್ನು ನಾವು ಭಾರತದ ನಾಲ್ಕೈದು ಕಡೆಗಳಲ್ಲಿ ಗಮನಿಸಲಿಕ್ಕೆ ಸಾಧ್ಯವಿದೆ. ಅಂಥದ್ರಲ್ಲಿ ಪ್ರಮುಖವಾದಂಥದ್ದು ಅಂದರೆ ಈ ಭೀಂಬೆಟ್ಕ. ಯಾಕೆಂದರೆ ಭೀಂಬೆಟ್ಕ ಅಷ್ಟೊಂದು ವಿಸ್ತಾರವಾಗಿದೆ. ಇಲ್ಲಿ ನೋಡಿ, ಮಾನವನ ಚಟುವಟಿಕೆಗಳು ಇಲ್ಲಿ ಕಂಡು ಬರ್ತವೆ. ಗುಂಪು ಗುಂಪಾಗಿ ಮಾನವ ವಾಸಿಸ್ತಿದ್ದ ಅಂತ ಕೂಡ ನಾವು ಇದ್ರ ಮೂಲಕ ಗಮನಿಸ್ಬೋದು. ಗುಂಪಿನಲ್ಲಿ ನೃತ್ಯ ಮಾಡ್ತಾ ಇರುವಂತಹ ಸನ್ನಿವೇಶವೋ ಅಥವಾ ದೇವತೆಯನ್ನು ಆರಾಧನೆ ಮಾಡುವಾಗ ಗುಂಪುಗೂಡ್ತಿದ್ದ ಎಂಬಂಥದ್ದು. ಇಲ್ಲಿ ನೋಡಿ, ಮಾನವ ಸರಪಣಿಯನ್ನು ನಾವು ಕಾಣ್ತೇವೆ. ಇಲ್ಲಿ ಎಷ್ಟೊಂದು ಸುಂದರವಾಗಿ ಅವತ್ತು ಚಿತ್ರದ ಮೂಲಕ ಅದನ್ನು ತೋರಿಸಿದ್ದಾರೆ. ಮಾನವ ಗುಂಪಿನಲ್ಲಿ ವಾಸವನ್ನು ಇಲ್ಲಿ ಮಾಡ್ತಿದ್ದ ಅಂತ ನಾವು ಇದ್ರ ಮೂಲಕ ಅರ್ಥವನ್ನು ಕೂಡ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಪ್ರಾಚೀನ ಮಾನವನ ಬದುಕಿನ ಕುರಿತಾದ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.